ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀನಿಧಿ ಶ್ರೀಕರ್ kannada gizbot ಇಂದ. ನಾವಿವತ್ತು Xiaomi ಹೊಸದಾಗಿ ಭಾರತದಲ್ಲಿ ಲಾಂಚ್ ಮಾಡಿರುವ Redmi 4 smartphone unbox ಮಾಡ್ತಾ ಇದ್ವಿ. ಈ ಫೋನ್ ಹೇಗಿದೆ, ಇದರ ಬೆಲೆ ಎಷ್ಟು, ಯಾವ ಯಾವ ಆವೃತ್ತಿಲಿ ದೊರೀತಾ ಇದೆ ಮತ್ತೆ ಎಲ್ಲಿ ದೊರೀತಾ ಇದೆ ಎಂಬುದರ ಸಂಪೂರ್ಣ ವಿವರ ನಾನು ಇವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದು Xiaomi ಹೊಸದಾಗಿ ಲಾಂಚ್ ಮಾಡುವ Redmi 4 ಸ್ಮಾರ್ಟ್ಫೋನ್ನ ಬಾಕ್ಸ್ ಆಗಿದೆ. ನೀವು ನೋಡ್ಬೋದು, ಇಲ್ಲಿ ಮೇಲೆ Xiaomi 4 ಅಂತ ಬರೆದಿದೆ, ಬಟ್ ಇದು ಕಾಣಲ್ಲ, ಸ್ವಲ್ಪ ಗ್ಲಾಸಿ ಫಿನಿಶಿಂಗಲ್ಲಿದೆ. ಇನ್ನು ಈ ಕಡೆ ಬಂದರೆ me.com web address ಕೊಟ್ಟಿದೆ. ಇನ್ನು ಈ ಭಾಗದಲ್ಲಿ Redmi 4 ಅಂತ ಬರೆದಿದೆ. ಇಲ್ಲೂ ಸಹ ಮೀ ಲೋಗೋ ಕಾಣ್ಬೋದು ನೀವು, ಇಲ್ಲಿ Redmi ಅಂತಿದೆ. ಇನ್ನು ಈ ಬಾಕ್ಸ್ನ ಹಿಂಭಾಗಕ್ಕೆ ಬಂದರೆ ಈ ಫೋನು ಭಾರತದಲ್ಲೇ ನಿರ್ಮಾಣ ಆಗಿರೋದು, ಮೇಡ್ ಇನ್ ಇಂಡಿಯಾ ಟ್ಯಾಗ್ ನೋಡ್ಬೋದು ನೀವು ಇಲ್ಲಿ. ಮತ್ತು ಈ ಫೋನು ಒಟ್ಟು 3 ಆವೃತ್ತಿಯಲ್ಲಿ ದೊರೀತಾ ಇದೆ, ನಾನು ಮುಂದೆ ಹೇಳ್ತೀನಿ ನಿಮಗೆ. ಬಟ್ ಇವತ್ತು ನಮಗೆ ಸಿಕ್ಕಿರುವಂಥದ್ದು 3 GB RAM ಮತ್ತು 32 GB internal memory ಇರುವಂಥ ಫೋನು. ಇಲ್ಲಿ ಕೆಳಗಡೆ ಬಂದರೆ ಈ ಮೊಬೈಲ್ನ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಕೊಟ್ಟಿದ್ದಾರೆ, ಇನ್ನು ಕೆಳಗಡೆ ಇದ್ರ ಬೆಲೆಗಳ ಬಗ್ಗೆನೂ ಕೊಟ್ಟಿದ್ದಾರೆ. ಬನ್ನಿ ಈ ಬಾಕ್ಸ್ನ ಓಪನ್ ಮಾಡೋಣ, ಒಳಗಡೆ ಫೋನ್ ಜೊತೆಗೆ ಇನ್ನೇನು ನಮಗೆ ದೊರೀತಾ ಇದೆ ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೀವು, Xiaomi ಹೊಸದಾಗಿ ಲಾಂಚ್ ಮಾಡಿರುವ Redmi 4 smartphone ಇದಾಗಿದೆ. ಬನ್ನಿ ಇದನ್ನು ತಗೊಳ್ಳೋಣ. ಇದ್ರ ಜೊತೆಗೆ ಒಂದು ಕ್ವಿಕ್ ಗೈಡ್ ಕೊಟ್ಟಿದ್ದಾರೆ, ಈ ಫೋನ್ನ ಹೇಗೆ ಆಪರೇಟ್ ಮಾಡಬೇಕು, ಸಿಮ್ ಹೇಗೆ ಹಾಕಬೇಕು ಮುಂತಾದವುಗಳ ಬಗ್ಗೆ ಮಾಹಿತಿ ಕೊಡೋಕ್ಕೋಸ್ಕರ. ಇದ್ರ ಜೊತೆಗೆ ವ್ಯಾರಂಟಿ ಕಾರ್ಡ್ ಸಹ ಕೊಟ್ಟಿದ್ದಾರೆ. ಇನ್ನು ನೀವು ನೋಡ್ಬೋದು ಇಲ್ಲಿ ಇದು ಸಿ ಟೈಪ್ ಚಾರ್ಜರ್ ಅಲ್ಲ, ಮಾಮೂಲಿ android ಚಾರ್ಜರ್ ಆಗಿದೆ. USB cable charge ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತು ನೀವು ಡೇಟಾಗಳನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೋಸ್ಕರ ಇದನ್ನ ಬಳಸ್ಬೋದಾಗಿದೆ. ಇದು ಟ್ರಾವೆಲ್ ಅಡಾಪ್ಟರ್ ಆಗಿದೆ, ನೀವು mobile ಚಾರ್ಜ್ ಮಾಡ್ಕೊಳ್ಳೋಕ್ಕೋಸ್ಕರ. ಇದ್ರ ಜೊತೆಗೆ ಸಿಮ್ ಎಜೆಕ್ಟರ್ ಪಿನ್ ಸಹ ಅವರೇ ಕೊಟ್ಟಿದ್ದಾರೆ. ಬನ್ನಿ ಈ ಫೋನ್ ಹೇಗಿದೆ, ವಿನ್ಯಾಸ ಹೇಗಿದೆ ಅನ್ನೋದನ್ನ ಮೊದಲು ನೋಡೋಣ. 5 ಇಂಚಿನ ಡಿಸ್ಪ್ಲೇನ ನೋಡ್ಬೋದಾಗಿದೆ. ಅದರ ಮೇಲೆ 2.5D curve glass ವಿನ್ಯಾಸವನ್ನು ಮಾಡಲಾಗಿದೆ. ಇನ್ನು ಈ ಫೋನ್ನ ಮುಂಭಾಗದಲ್ಲಿ 5 MP camera ಕೊಟ್ಟಿದ್ದಾರೆ. ಇನ್ನು ಎಡಭಾಗದಲ್ಲಿ ವಾಲ್ಯೂಮ್ ಬಟನ್ ಇದೆ, ಅದರ ಕೆಳಗಡೆ ಪವರ್ ಬಟನ್ ಇದೆ. ಇನ್ನು ಹಾಗೆ ಕೆಳಭಾಗಕ್ಕೆ ಬಂದರೆ ನಾವು USB charger ನೋಡ್ಬೋದಾಗಿದೆ. ಅದರ ಪಕ್ಕದಲ್ಲೇ 2 ಸ್ಪೀಕರ್ಗಳನ್ನ ಕೊಟ್ಟಿದ್ದಾರೆ. ಇನ್ನು ಎಡಭಾಗಕ್ಕೆ ಬರೋದಾದರೆ ಇಲ್ಲಿ ಹೈಬ್ರಿಡ್ ಸಿಮ್ ಹಾಕೋಕ್ಕೋಸ್ಕರ ಸ್ಲಾಟ್ ಕೊಟ್ಟಿದ್ದಾರೆ. ಇನ್ನು ಮೇಲ್ಭಾಗದಲ್ಲಿ 3.5 ಆಡಿಯೋ ಜಾಕ್ಗೋಸ್ಕರ ಅವಕಾಶ ಇದೆ. ಇನ್ನು ಹಿಂಭಾಗಕ್ಕೆ ಬರೋದಾದರೆ ಮ್ಯಾಟ್ ಫಿನಿಶಿಂಗ್ ಕಾಣ್ಬೋದಾಗಿದೆ ನೀವಿಲ್ಲಿ. ಇಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೊಟ್ಟಿದ್ದಾರೆ, 13 MP camera ಇದೆ, ಅದರ ಜೊತೆಗೆ ಸಿಂಗಲ್ LED flash ಸಹ ಕೊಟ್ಟಿದ್ದಾರೆ. ಬನ್ನಿ ಈ ಫೋನ್ ಹೇಗಿದೆ ಆನ್ ಮಾಡೋಣ, ಇದ್ರ ಸಾಫ್ಟ್ವೇರ್ ಹೇಗಿದೆ, ಇದ್ರ ಹಾರ್ಡ್ವೇರ್ ಹೇಗಿದೆ ಮುಂತಾದವುಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೋಡ್ಬೋದು Xiaomi ಹೊಸದಾಗಿ ಲಾಂಚ್ ಮಾಡಿರೋ Redmi 4 ಸ್ಮಾರ್ಟ್ಫೋನ್ನ ಡಿಸ್ಪ್ಲೇ ಉತ್ತಮವಾಗಿ ಕಾಣ್ತಾ ಇದೆ. ಇದು 720p ರೆಸೊಲ್ಯೂಷನ್ನ ಹೊಂದಿದೆ, 2.5D curve glass ವಿನ್ಯಾಸವನ್ನು ಹೊಂದಿದೆ. ನೀವು ನೋಡ್ತಾ ಇರ್ಬೋದು ಒಳ್ಳೆ ಬ್ರೈಟ್ನೆಸ್ ಇದೆ. ಇದ್ರ ಜೊತೆಗೆ ಕಲರ್ ಪಾಪಪ್ ಸಹ ಚೆನ್ನಾಗಿ ಕಾಣ್ತಾ ಇದೆ. ಈ ಫೋನ್ನ ಸೆಟ್ಟಿಂಗ್ಸ್ಗೆ ಬರೋದಾದರೆ ಈ ಫೋನ್ ಏನು ಹಾರ್ಡ್ವೇರ್ ಹೊಂದಿದೆ, ಏನು ಸಾಫ್ಟ್ವೇರ್ಗಳಿದೆ ಅನ್ನೋದನ್ನು ನೋಡೋದಾದರೆ ಈ ನೋಡ್ಬೋದು ನೀವು ಇಲ್ಲಿ Xiaomi Redmi 4 model ತೋರಿಸ್ತಾ ಇದೆ. ಇನ್ನು android ವರ್ಷನ್ ಬಂದಿದ್ದು 6.0 ಆಂಡ್ರಾಯ್ಡಲ್ಲಿ ವರ್ಕ್ ಆಗ್ತಾ ಇದೆ. ಇದರ ಜೊತೆಗೆ ಇದು Xiaomi company ಹೇಳಿರೋ ಹಾಗೆ android 7ಗೆ ಇದು ಅಪ್ಡೇಟ್ನ ಶೀಘ್ರದಲ್ಲೇ ಅನೌನ್ಸ್ ಸಹ ಮಾಡುತ್ತೆ.
android ಜೊತೆಗೆ Xiaomi ಅವರು ತಮ್ಮದೇ ಆದಂಥ MIUI version ಕೊಟ್ಟಿದ್ದಾರೆ. ಅದು 8.2ನಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಇದರಲ್ಲಿ ಪ್ರೊಸೆಸರ್ ಬಂದು ಸ್ನ್ಯಾಪ್ಡ್ರ್ಯಾಗನ್ 435 ಆಕ್ಟಾಕೋರ್ ಪ್ರೊಸೆಸರ್ನ ಕಾಣ್ಬೋದಾಗಿದೆ. ಇದು 1.40 ಗಿಗಾಹರ್ಟ್ಸ್ ವೇಗದನ್ನು ಹೊಂದಿದೆ. ಇನ್ನು ಈ ಫೋನ್ನಲ್ಲಿ 3 GB RAM ಇದೆ ಮತ್ತು 32 GB internal memory ಸಹ ಇದೆ. ಇನ್ನು ಈ ಫೋನ್ನ ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ Xiaomi ಬಜೆಟ್ ಫೋನ್ ಆದರೂ ಉತ್ತಮವಾದಂತಹ ಬ್ಯಾಟ್ರಿಯನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ನೀವು ನೋಡ್ಬೋದು ಇಲ್ಲಿ 4100 mAh ಬ್ಯಾಟ್ರಿಯನ್ನು ಕೊಟ್ಟಿದೆ. ಕಂಪ್ನಿ ಹೇಳುವಾಗೆ ಇದು 2 ದಿವಸಗಳ ಸ್ಟ್ಯಾಂಡ್ ಬೈನ ಕೊಡುತ್ತೆ ನಿಮಗೆ. ಇದರೊಂದಿಗೆ ಬ್ಯಾಟ್ರಿ ಸೇವರ್ ಮೋಡ್ ಸಹ ಕೊಟ್ಟಿದ್ದಾರೆ. ನೀವು ತುರ್ತು ಸಮಯಗಳಲ್ಲಿ ಬ್ಯಾಟ್ರಿ ಡ್ರೈ ಆಗ್ತಿರ್ಬೇಕಾದ್ರೆ, ಯಾವುದೋ ಅರ್ಜೆಂಟ್ ಕಾಲ್ ಮಾಡಬೇಕಾಗಿರುತ್ತೆ, ಮೆಸೇಜ್ ಮಾಡಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ಬ್ಯಾಟ್ರಿ ಸೇವರ್ ಮೋಡನ್ನು ಆನ್ ಮಾಡಿಕೊಂಡ್ರೆ ತೀರಾ ಅವಶ್ಯಕತೆ ಇರುವಂತಹ ಸಾಫ್ಟ್ವೇರ್ಗಳು ಮಾತ್ರ ವರ್ಕ್ ಆಗ್ತವೆ, ಬೇಡದೇ ಇರುವಂಥವೆಲ್ಲ ಸ್ಟಾಪ್ ಆಗ್ತವೆ. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ Xiaomi ಇದುವರೆಗೆ ಬಿಡುಗಡೆ ಮಾಡಿರುವಂಥ ಎಲ್ಲ ಫೋನಲ್ಲೂ ಉತ್ತಮ ಕ್ಯಾಮ್ರಾವನ್ನೇ ಕೊಟ್ಟಿದೆ. ಅದೇ ಮಾದರಿಯಲ್ಲಿ ಈ ಫೋನ್ಗೂ ಸಹ ಒಳ್ಳೆ ಕ್ಯಾಮ್ರಾವನ್ನು ಅಳವಡಿಸಿದೆ. ಹಿಂಭಾಗದಲ್ಲಿ 13 MP ಕ್ಯಾಮ್ರಾವನ್ನು ನೋಡ್ಬೋದು. ಬನ್ನಿ ಇದರಲ್ಲಿ ಒಂದು ಫೋಟೋ ತೆಗೆದು ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡೋಣ. ನೋಡ್ಬೋದು ಈ ಫೋಟೋನ ಎಷ್ಟೇ ಝೂಮ್ ಮಾಡಿದ್ರೂ ಸಹ ಯಾವುದೇ ಪಿಕ್ಸ್ಲೇಟ್ ಆಗಲ್ಲ, ಅಷ್ಟೇ ಚೆನ್ನಾಗಿ ಫೋಟೋ ಕಾಣ್ತಾ ಇದೆ. ಇನ್ನು ಉತ್ತಮವಾದ ಫೋಟೋಗಳನ್ನ ಕ್ಲಿಕ್ ಮಾಡೋಕ್ಕೋಸ್ಕರ Xiaomi ತನ್ನದೇ ಆದ ಫಿಲ್ಟರ್ಗಳನ್ನ ಕೊಟ್ಟಿದೆ. ನೋಡ್ಬೋದು ನೀವು 10ಕ್ಕೂ ಹೆಚ್ಚು ಫಿಲ್ಟರ್ಸ್ಗಳನ್ನ ಕೊಟ್ಟಿದೆ. ಇದ್ರ ಜೊತೆಗೆ HDR mode ಕೊಟ್ಟಿದೆ, ಮತ್ತು ಫ್ಲಾಶ್ ಲೈಟ್ ಇರೋದ್ರಿಂದ ಆಟೋ ಫ್ಲಾಶ್, ಫ್ಲಾಶ್ ಇಲ್ಲದೆ ಮತ್ತು ಫ್ಲಾಶ್ ಆನ್ ಮಾಡ್ಕೊಂಡು ಫೋಟೋ ತೆಗೆಯೋಕ್ಕೆ ಅವಕಾಶನ ಇಲ್ಲೇ ಮಾಡಿಕೊಟ್ಟಿದೆ. ಇನ್ನು ಕೆಲವೊಂದು ಮೋಡ್ಗಳು ಸಹ ಕೊಟ್ಟಿದೆ. ಇಲ್ಲಿ ನೋಡ್ಬೋದು ನೀವು, ಪನೋರಮಾ ಇದೆ, ಟೈಮರ್ ಇದೆ, ಆಡಿಯೋ ಇದೆ, ಮ್ಯಾನ್ಯುವಲ್ ಇದೆ, ಸ್ಟ್ರೈಟ್ನರ್ ಇದೆ, ಮತ್ತು ಬ್ಯೂಟಿಫೈ ಮೋಡ್ಗಳನ್ನು ಸಹ ಕೊಟ್ಟಿದೆ. ಇನ್ನು ಮುಂಭಾಗದಲ್ಲಿ 5 MP ಕ್ಯಾಮ್ರಾವನ್ನು Xiaomi ಕೊಟ್ಟಿದೆ, ನೀವು ನೋಡ್ತಾ ಇದ್ದೀರಾ. ಇಲ್ಲೂ ಸಹ ಬ್ಯೂಟಿಫೈ ಮೋಡ್ ಇದೆ, ನೋಡ್ಬೋದು. ಫೋಟೋ ಇದರಲ್ಲೂ ಸಹ ಉತ್ತಮವಾಗಿ ಬರುತ್ತೆ. ಈ ಫೋಟೋನೂ ಸಹ ಅಷ್ಟೇ ಕ್ಲಾರಿಟಿಯಿಂದನೇ ಇದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನೀವು ಫೋಟೋನ ಇಲ್ಲೇ ಎಡಿಟ್ ಮಾಡುವಂಥ ಅವಕಾಶವನ್ನು ಸಹ Xiaomi ಮಾಡಿಕೊಟ್ಟಿದೆ. ನೀವು ಇಲ್ಲಿ ಫಿಲ್ಟರ್ಗಳನ್ನ ಆ್ಯಡ್ ಮಾಡ್ಬೋದು, ಅಡ್ಜಸ್ಟ್ ಮಾಡ್ಬೋದು, ಕಟ್ ಮಾಡ್ಬೋದು, ಮತ್ತು ನೀವೇನಾರ ಈ ಫೋಟೋ ಮೇಲೆ ಬರೆಯೋಕ್ಕೆ ಸಹ ಅವಕಾಶ ಕೊಟ್ಟಿದೆ. ಸ್ನೇಹಿತರೆ, ಆಗಲೇ ಹೇಳಿದೆ ನಾನು ನಿಮಗೆ ಈ ಫೋನು ಒಟ್ಟು 3 ಆವೃತ್ತಿಯಲ್ಲಿ ದೊರೀತಾ ಇದೆ ಅಂತ. ಒಂದು 2 GB RAM ಮತ್ತು 16 GB internal ಮೆಮೊರಿಯೊಂದಿಗೆ ದೊರೀತಾ ಇದೆ. ಇದರ ಬೆಲೆ ಬಂದು 6,999 ರೂಪಾಯಿಗಳು. ಇದಲ್ಲದೆ 3 GB RAM ಮತ್ತು 32 GB internal ಮೆಮೊರಿಯೊಂದಿಗೆ ಇನ್ನೊಂದು ಆವೃತ್ತಿಯಲ್ಲಿ ದೊರೀತಾ ಇದೆ. ಇದರ ಬೆಲೆ ಬಂದು 8,999 ರೂಪಾಯಿಗಳು. ಇದರ ಜೊತೆಗೆ ಮತ್ತೊಂದು ಆವೃತ್ತಿಯಲ್ಲಿ ಲಭ್ಯ ಇದೆ, ಅದು 4 GB RAM ಮತ್ತು 64 GB internal ಮೆಮೊರಿಯೊಂದಿಗೆ. ಇದರ ಬೆಲೆ ಬಂದು 10,999 ರೂಪಾಯಿಗಳಾಗಿದೆ. ಇನ್ನೊಂದು ಸಂತೋಷವಾದ ಸಂಗತಿ ಏನಂದ್ರೆ, Xiaomi ಮೊದಲ ಬಾರಿಗೆ ಭಾರತದಲ್ಲಿ ತನ್ನ ಮಿ ಹೋಮ್ ಅನ್ನು ಓಪನ್ ಮಾಡಿದೆ. ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲೇ ಇದು ಪ್ರಪ್ರಥಮ ಬಾರಿಗೆ ತೆರೆದಿದೆ ಅಂತಾನೆ ಹೇಳ್ಬೋದು. ನೀವು ಈ ಫೋನನ್ನ ಅಲ್ಲೂ ಸಹ ಹೋಗಿ ಕೊಂಡ್ಕೊಳ್ಬೋದು. ಇದಲ್ಲದೆ ಮೇ 23ರಂದು ಅಮೆಜಾನ್ನಲ್ಲಿ ಈ ಫೋನ್ ಫ್ಲಾಶ್ ಸೇಲ್ ಅಲ್ಲಿ ದೊರೀತಾ ಇದೆ. ಇನ್ನು ಈ ಫೋನಿನ ಕುರಿತಾಗಿ ಹೇಳುವುದಾದ್ರೆ, Xiaomi ಇದುವರೆಗೂ ಮಾರ್ಕೆಟ್ ಅಲ್ಲಿ ಬಿಡುಗಡೆ ಮಾಡಿರುವ ಎಲ್ಲಾ ಫೋನ್ಗಳು ಅತ್ಯುತ್ತಮವಾಗಿದೆ ಎನ್ನುವುದು ಅದರ ಬಳಕೆದಾರರ ಅಭಿಪ್ರಾಯ ಆಗಿದೆ. ಇನ್ನು ಈ ಫೋನನ್ನ ನಾವು ಬಳಸಿದ ಮೇಲೆ ನಮಗಾದಂಥ ಅನುಭವನ ಹೇಳೋದಾದ್ರೆ, Xiaomi ಬಜೆಟ್ ಬೆಲೆಗೆ ಒಂದು ಪ್ರೀಮಿಯಂ ಫೋನನ್ನು ನಿಮ್ಮ ಕೈಗೆ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಳ್ಳೆ ಕ್ಯಾಮ್ರಾ ಇದೆ, ಡಿಸ್ಪ್ಲೇ ಚೆನ್ನಾಗಿದೆ, ಒಳ್ಳೆ ಸ್ಪೀಡ್ ಇದೆ, ಒಳ್ಳೆ ಮೆಮೊರಿ ಇದೆ, ಮತ್ತೆ ಮೆಮೊರಿ ಕಾರ್ಡ್ ಹಾಕೊಂಡು ನೀವು ಮೆಮೊರಿನ ವಿಸ್ತರಿಸ್ಕೊಳ್ಬಹುದಾಗಿದೆ. ಬ್ಯಾಟ್ರಿ ಬ್ಯಾಕಪ್ ಸಹ ಉತ್ತಮವಾಗಿದೆ ಅಂತಾನೆ ಹೇಳ್ಬೋದು. ನೀವು ಬಜೆಟ್ ಬೆಲೆಯಲ್ಲಿ ಒಂದು smartphone ಕೊಡಬೇಕು ಅನ್ನೋ ಪ್ಲಾನ್ ಮಾಡಿದ್ರೆ Xiaomi ಬಿಟ್ಟಿರುವಂತಹ Redmi 4 smartphone ಅತ್ಯುತ್ತಮವಾದ ಆಯ್ಕೆ ಅಂತಾನೆ ಹೇಳ್ಬೋದು. ಇಂದಿನ ವಿಡಿಯೋದಲ್ಲಿ Redmi 4 smartphone ಹೇಗಿದೆ ಎಂಬುದನ್ನು ನೀವು ತಿಳ್ಕೊಂಡಿದ್ರೆ, ಮುಂದಿನ ದಿನಗಳಲ್ಲಿ ಹೊಸದಾಗಿ ಲಾಂಚ್ ಆಗೋ ಸ್ಮಾರ್ಟ್ಫೋನ್ಗಳ ಬಗ್ಗೆ ಖಂಡಿತ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ kannadagizbot.comಗೆ ಭೇಟಿ ಕೊಡಿ. ವಂದನೆಗಳೊಂದಿಗೆ ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್.